ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Bangladesh 1st test day 2 ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ವಿರಾಟ್ಗೆ ಆಯಿತು ದೊಡ್ಡ ಮೋಸ ಅಂತ ಹೇಳ್ಬೋದು. ಇದರ ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಇನ್ನಿಂಗ್ಸ್ನಲ್ಲಿ 376ಗೆ ಆಲ್ಔಟ್ ಆಗಿತ್ತು. ಇದಕ್ಕೋತ್ತರವಾಗಿ ಬಾಂಗ್ಲಾ ತಂಡ 149 ರನ್ ಮಾತ್ರ ಗಳಿಸಿತ್ತು. ಹೀಗಾಗಿ ಟೀಮ್ ಇಂಡಿಯಾ ಬೃಹತ್ ಲೀಡನ್ನು ಪಡೆದಿತ್ತು. ಟೀಮ್ ಇಂಡಿಯಾ ಡೇ 2 ಮುಕ್ತಾಯದ ಬೆನ್ನಲ್ಲೇ 83 ರನ್ಗೆ 3 ವಿಕೆಟ್ ಕಳೆದುಕೊಂಡಿದೆ. ಅಂದರೆ ಒಂದು ಹಂತದಲ್ಲಿ ಈಗ ಶುಭ್ಮನ್ ಗಿಲ್ ಅವರು 33 ರನ್ ಗಳಿಸಿ ಆಡ್ತಿದ್ರೆ, ರಿಷಬ್ ಪಂತ್ ಅವರು 12 ರನ್ ಗಳಿಸಿ ಆಡ್ತಿದ್ರೆ. ಬಟ್ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿಗೆ ಇಲ್ಲಿ ದೊಡ್ಡ ಮೋಸ ಅಂತ ಹೇಳ್ಬೋದು. ಅಂದರೆ ಕಿಂಗ್ ಕೊಹ್ಲಿ 17 ರನ್ ಗಳಿಸಿದಾಗ LBWಗೆ ಅಪೀಲ್ ಮಾಡ್ತಾರೆ. ಅಂದರೆ ಮೆಹಿದಿ ಅವರು ಬೌಲಿಂಗ್ನಲ್ಲಿ ಕಿಂಗ್ LBW ಆಗ್ತಾರೆ. ಬಟ್ ಈ ಒಂದು ಬಾಲ್ ಏನಪ್ಪ ಅಂದರೆ ಕ್ಲಿಯರ್ ಕಟ್ಟಾಗಿ ಬ್ಯಾಟ್ ಎಡ್ಜ್ಗೆ ಬಡಿದಿತ್ತು. ಹೀಗಾಗಿ ವಿರಾಟ್ ಕೊಹ್ಲಿ ಬ್ಯಾಟ್ ಎಡ್ಜ್ಗೆ ಬಡಿದ್ರು ಕೂಡ ಇಲ್ಲಿ ರಿವ್ಯೂ ಕೂಡ ತೆಗೆದುಕೊಂಡಿಲ್ಲ. ಹೀಗಾಗಿ ವಿರಾಟ್ ಕೊಹ್ಲಿಗೆ ಇದು ತಾವೇ ಅನ್ಯಾಯ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಬಟ್ ನಿಮ್ಮ ಪ್ರಕಾರ ಇದು ಔಟಾ ಅಥವಾ not out ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ಏನಪ್ಪ ಅಂದರೆ ವಿರಾಟ್ ಕೊಹ್ಲಿಗೆ ಅವರಿಗೆ ದೊಡ್ಡ ಮೋಸ ಆಯ್ತು ಅಂತಲೇ ಹೇಳ್ಬೋದು. ಹೊಸ ಅಪ್ಡೇಟ್ಗಾಗಿ ನಮ್ಮ Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.